ಕಾಯಕಲ್ಪ ಪ್ರಶಸ್ತಿಯನ್ನು ಎರಡು ಬಾರಿ ಪಡೆದ ಏಕೈಕ ವೈದ್ಯಕೀಯ ಕಾಲೇಜು ಎಂಬ ಹೆಗ್ಗಳಿಕೆಗೆ ಹಾಸನದ ಹಿಮ್ಸ್ ಆಸ್ಪತ್ರೆ ಪಾತ್ರವಾಗಿದೆ. ಈ ಕುರಿತು ಒಂದು ವರದಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಗುಣಮಟ್ಟದ ಚಿಕಿತ್ಸೆ ಮತ್ತು ಸ್ವಚ್ಛ ವಾತಾವರಣ ನಿರ್ಮಿಸುವ ಉದ್ದೇಶದಿಂದ ಆರಂಭಿಸಿರುವ ಕಾಯಕಲ್ಪ ಪ್ರಶಸ್ತಿಗೆ ಹಾಸನದ ವೈದ್ಯಕೀಯ ಕಾಲೇಜು ಮತ್ತೊಮ್ಮೆ ಆಯ್ಕೆಯಾಗಿದೆ. ಪ್ರತಿನಿತ್ಯ ಸಾವಿರಾರು ರೋಗಿಗಳು ಚಿಕಿತ್ಸೆ ಪಡೆಯುತ್ತಿದ್ದು, ಎಲ್ಲರಿಗೂ ಉತ್ತಮ ಸೌಲಭ್ಯ ಒದಗಿಸಲಾಗುತ್ತಿದೆ. ಆಸ್ಪತ್ರೆಯ ಸ್ವಚ್ಛಂದ ವಾತಾವರಣ, ರೋಗಿಗಳಿಗೆ ನೀಡಲಾಗುತ್ತಿರುವ ಉತ್ತಮ ಚಿಕಿತ್ಸೆ ಸೇರಿದಂತೆ ಹಲವು ಜನಸ್ನೇಹಿ ಪರಿಕ್ರಮಗಳಿಂದ ಹೆಸರುವಾಸಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಕಾಯಕಲ್ಪ ಪ್ರಶಸ್ತಿ ನೀಡಿ ಗೌರವಿಸಲಾಗಿದ್ದು, ಈ ಮೂಲಕ ಎರಡು ಬಾರಿ ಕಾಯಕಲ್ಪ ಪ್ರಶಸ್ತಿ ಪಡೆದ ಏಕೈಕ ಆಸ್ಪತ್ರೆ ಎಂಬ ಹೆಗ್ಗಳಿಕೆಯನ್ನು ಹಿಮ್ಸ್ ಪಡೆದಿದೆ. ಪ್ರಶಸ್ತಿಯಿಂದ ಬಂದ ಹಣವನ್ನು ಆಸ್ಪತ್ರೆಯ ಅಭಿವೃದ್ಧಿಗಾಗಿ ವಿನಿಯೋಗಿಸಲಾಗುತ್ತಿದೆ. ರೋಗಿಯ ತಂದೆ ಶಿವಯ್ಯ, ಹಿಮ್ಸ್ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ ದೊರೆಯುತ್ತಿದೆ. ಖಾಸಗಿ ಆಸ್ಪತ್ರೆಗೆ ಹೆಚ್ಚಿನ ಹಣ ವಿನಿಯೋಗಿಸಬೇಕಿತ್ತು, ಆದರೆ ಕಡಿಮೆ ದರದಲ್ಲಿ ಗುಣಮಟ್ಟದ ಚಿಕಿತ್ಸೆ ದೊರೆಯುತ್ತಿರುವುದು ಸಂತಸ ತಂದಿದೆ ಎಂದರು.
ಅಲ್ಲೂ ಡ್ರಿಪ್ಸ್ ಹಾಕಿದ್ರು, ಏನೂ ಉಪಯೋಗ ಆಗಲಿಲ್ಲ. ನಮಗೂ ಬೇಜಾರಾಯಿತು, ಡಿಸ್ಚಾರ್ಜ್ ಮಾಡಿಸ್ದೆ ಅಲ್ಲೂ. ಇನ್ನೂ ಡ್ರಿಪ್ಸ್ ಮುಗ್ದೀತೇ ಇಲ್ಲ, ಅವರೇನು ಡಾಕ್ಟ್ರ್ ಯಾರೂ ಬರಲೇ ಇಲ್ಲ ಅಲ್ಲಿ. ಬರೀ ಒಂದೆರಡು ಜನ ನರ್ಸ್ ಇದ್ದರು, ಅವರೇನು ಸರಿಯಾಗಿ ನೋಡಲಿಲ್ಲ. ಆಮೇಲೆ ನಾನು ಹಾಸನಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಾಸನಿಗೆ ಕರ್ಕೊಬಂದೆ. ಇಲ್ಲಿ ರಾತ್ರಿ ಒಂದು ಗಂಟೆ ಆಗಿತ್ತು ಬಂದಾಗ. ಭಾರಿ ಚೆನ್ನಾಗಿ ನೋಡಿದರು ಸರ್. ಈಗ ನನ್ನ ಮಗಳು ಹುಷಾರಾಗಿದ್ದಾಳೆ, ಆರೋಗ್ಯ ಇದ್ದಾಳೆ, ಏನು ತೊಂದರೆ ಇಲ್ಲ. ಡಿಸ್ಚಾರ್ಜ್ ಮಾಡ್ತೀವಿ ಕರ್ಕೊಂಡೋಗಿ ಅಂತಂದರೆ ಚೆನ್ನಾಗಿದ್ದಾಳೆ ಈಗ.
ಸ್ವಚ್ಛತಾ ವಿಭಾಗದ ಕಾರ್ಯಕರ್ತೆ ಶ್ವೇತಾ, ಆಸ್ಪತ್ರೆಯಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಗುಣಮಟ್ಟದ ಚಿಕಿತ್ಸೆಯ ಜೊತೆಗೆ ರೋಗಿಗಳಿಗೆ ಉತ್ತಮ ವಾತಾವರಣ ಕಲ್ಪಿಸುವುದು ನಮ್ಮ ಧ್ಯೇಯವಾಗಿದೆ ಎಂದರು.
ಪ್ರಶಸ್ತಿ ಬಂದಿರೋದಕ್ಕೆ ನಮಗೆ ತುಂಬ ಖುಷಿ ಆಗ್ತೈತೆ. ಪೇಷಂಟು ಎಲ್ಲ ಬರ್ತಾರೆ, ಅವರಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ನೀಟಾಗಿ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ತೀವಿ. ತುಂಬ ಆಸ್ಪತ್ರೆಗಳೆಲ್ಲ ಚೆನ್ನಾಗಿ ಇಟ್ ಸೂಪ್ರೆಜಗರ್ ಸೂಪ್ರೈಸರ್ಗಳು ನಮ್ಮ ಎಲ್ಲ ಎಜ್ ಎಜ್ಜೆಕ್ಟ್ಗಳೆಲ್ಲ ತುಂಬ ಸಹಾಯವಾಗಿ ಶಿಷ್ಯರುಗಳು ಎಲ್ಲ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಹಿಮ್ಸ್ ಸಂಸ್ಥೆಯ ನಿರ್ದೇಶಕ ಡಾ ಸಂತೋಷ್ ಎಸ್ವಿ ಹಲವಾರು ಜನಸ್ನೇಹಿ ಕ್ರಮಗಳನ್ನು ಅನುಸರಿಸಿರುವುದರಿಂದ ಹಾಗೂ ರೋಗಿಗಳಿಗೆ ಗುಣಮಟ್ಟದ ಚಿಕಿತ್ಸೆ ಒದಗಿಸುತ್ತಿರುವುದರಿಂದ ಕಾಯಕಲ್ಪ ಪ್ರಶಸ್ತಿ ದೊರೆತಿದೆ ಎಂದರು.
ಸೊ ಈ ಸ್ವಚ್ಛತೆಗೆ ನಮ್ಮ ಹಾಸನ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಫಸ್ಟಾಗಿ ಬಂದಿದೆ. ಹಾಗೂ ಸ್ವಚ್ಛತೆ ಅಲ್ಲದೆ ನಾವು ಹಾಸ್ಪಿಟಲ್ ಇನ್ಫೆಕ್ಷನ್ ಕಂಟ್ರೋಲ್ ಅಂತ ಹೇಳ್ತೀವಿ. ಸೊ ರೋಗಗಳನ್ನ ಆದಷ್ಟು ಕಡಿಮೆ ಇರ್ತಕ್ಕಂಥದ್ದನ್ನು ಮಾಡ್ ಕಡಿಮೆ ಮಾಡ್ತಕ್ಕಂಥದ್ದನ್ನು ಮೇಂಟೈನ್ ಯಾರು ಮಾಡಿರ್ತಾರೋ ಅದಕ್ಕೆ, ಮತ್ತು ಸ್ಯಾನಿಟೇಷನ್ ಆ ವಿಚಾರವಾಗೂ ಕೂಡ ಇದೆಲ್ಲದೂ ಕೂಡ ಗುಣಮಟ್ಟನ ನೋಡ್ತಾರೆ. ಅವೆಲ್ಲ ಗುಣಮಟ್ಟದಲ್ಲೂ ಕೂಡ ನಮ್ಮ ಸಂಸ್ಥೆ ಮುಂಚೂಣಿಯಲ್ಲಿ ಬಂದಿದೆ. ಹಾಗೆ ಇದು ಎರಡನೇ ಸರಿ ಬಂದಿರತಕ್ಕಂಥದ್ದು.
ವೈದ್ಯಕೀಯ ಅಧೀಕ್ಷಕ ಡಾ ಕೃಷ್ಣಮೂರ್ತಿ ವಿಆರ್ ಹಿಮ್ಸ್ನಲ್ಲಿ ಪಾಲಿಸಲಾಗುತ್ತಿರುವ ಸ್ವಚ್ಛತೆಯ ವಾತಾವರಣ ಮತ್ತು ಗುಣಮಟ್ಟದ ಚಿಕಿತ್ಸೆಯಿಂದಾಗಿ ಆಸ್ಪತ್ರೆ ಮುಂಚೂಣಿಯಲ್ಲಿದೆ ಎಂದರು.
ಸ್ವಚ್ಛತೆ ಮತ್ತು ಸುರಕ್ಷತೆಗೆ ಮುಖ್ಯವಾಗಿ ಮತ್ತು ಇನ್ಫೆಕ್ಷನ್ ಕಂಟ್ರೋಲ್ ಅಂತಹ ಏರಿಯಾದಲ್ಲಿ ನಾವು ಮಾಡಿರುವ ಸಾಧನೆಯನ್ನು ಪರಿಗಣಿಸಿ basically internal assessment and peer assessment, external assessment ಸುಮಾರು ಹಂತಗಳ ಪರಿಶೀಲನೆ ನಂತರ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ನಾವು ರಾಜ್ಯಕ್ಕೆ ಪ್ರಥಮವಾಗಿ ಪ್ರಪ್ರಥಮವಾಗಿ ಈ ಪರಿಶೀಲನೆಯಲ್ಲಿ ಬಂದಿದ್ದೇವೆ. ಪ್ರೋತ್ಸಾಹ ಧನವಾಗಿ ಸ ಭಾರತ ಸರ್ಕಾರದಿಂದ ಐವತ್ತು ಲಕ್ಷ ರೂಪಾಯಿಗಳನ್ನು ನೀಡಿದ್ದಾರೆ.
ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರ ಆಸಕ್ತಿ ಮತ್ತು ಶ್ರಮದ ಫಲವಾಗಿ ಎರಡನೇ ಬಾರಿಗೂ ಕಾಯಕಲ್ಪ ಪ್ರಶಸ್ತಿ ಪಡೆಯುವ ಮೂಲಕ ಇತರೆ ಸರ್ಕಾರಿ ಆಸ್ಪತ್ರೆಗಳಿಗೆ ಹಿಮ್ಸ್ ಮಾದರಿಯಾಗಿದೆ.